ಮನಸ್ಸೇ ಮನಸ್ಸನ್ನಿರಿದು ಕೊರೆದಂತೆ ಕನ್ನ, ಕನ್ನಡಿಯೊಡೆದ ಬಿಂಬ ಯಾಕಿಷ್ಟು ಭಿನ್ನ, ದುಷ್ಟಾದಿಕೂಟ ಜನ ಸಂಪರ್ಕಕ್ಕೆ ಮುನ್ನ, ಕಷ್ಟ ಕೋಟಲೆ ಕಡಿದು ಸಂತೈಸು ನನ್ನ. 2 ತಿಂಗಳಿಗೆ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಅದು ಆ ಕಡೆಗೆ ಮನಸ್ಸು ಹೊರಟೋಯ್ತು. ಅವಳೇನೇನೆ ಬರೀ ನನ್ನನ್ನೇ ನೋಡ್ಕೊಂಡಿರ್ತೀಯೋ ಅಥವಾ ನೀನು ಏನಾದರೂ ಮಾಡ್ತೀಯೋ. ಯಾವಾಗ ಕೊನೇ ದಿನ ಹಾಸ್ಪಿಟಲ್ಗೂ 2 ದಿನ ಆದ್ರೂ ಪ್ರಜ್ಞೆ ಬರಲಿಲ್ಲ. ಆವಾಗ ಉರ್ಕೊಂಡಿರು, ನಾ ಬರ್ತೀನಿ ವಾಪಸ್ಸು ಅಂತ ಹಚ್ಚಿ ಹೋಯಿತು ಹೆಣ್ಣು, ಇನ್ನೂ ಬರಲೇ ಇಲ್ಲ.
ಬಟ್ ನಾನು ಮುಂಚೆ ಹೇಳಿದ ಹಾಗೆ ಶುರು ಮಾಡುವಾಗ ಇವರ ಶೈಲಿ ತುಂಬ ಆಕರ್ಷಕ, ನಿಗೂಢ ಮತ್ತು ಸ್ವಲ್ಪ ಅಭೇದ್ಯ. ಹೀಗೆ ಸ್ವಲ್ಪ ತಾಳ್ಮೆ ಬೇಕು. ಒಂದು ಸಲ ತಾಳ್ಮೆ ನೀವು ಪಡೆದು ಮತ್ತು ಒಂದು ಏಕಾಂತ ಬೇಕು ಈ ಪುಸ್ತಕಕ್ಕೆ. ಅದು ನನಗೆ ತುಂಬ ಗೊತ್ತಾಗುತ್ತೆ. ನೋಡಿ, ಸುಮ್ಮನೆ ರ್ಯಾಂಡಮ್ ಒಂದು ಪೇಜ್ ಓಪನ್ ಮಾಡಿದರೆ, ಕಡಲೊಳಗಿನ ಉಪ್ಪು, ಘಟ್ಟದ ಮೇಲಿನ ಮೆಣಸು, ಎಲ್ಲೋ ಬೆಳೆದ ಬಾಳೆ, ಇನ್ನೆಲ್ಲಿಯದೋ ನೆಲಗಡಲೆಯ ಎಣ್ಣೆ, ಎಲ್ಲೆಡೆಯ ಬೆಂಕಿ, ಮನುಷ್ಯ ಕೈಚಳಕಗಳು ಸೇರಿ ಉಪ್ಪೇರಿ ಎಂದೊಂದು ರುಚಿಕಟ್ಟು ಹುಟ್ಟಿ ಜಗತ್ಸವರುವ ನಾಲಿಗೆಯ ಚಪಲ ಮಣಿಸುವ ಹಾಗೆ ಎಲ್ಲೆಲ್ಲೋ ಹುಟ್ಟಿ ಬೆಳೆದ ಪಾತ್ರಗಳೆಲ್ಲ ಇನ್ನೆಲ್ಲಿನದೋ ಮಾತೃಕೆಯಲ್ಲಿ ಒಂದಾಗಿ ಸೇರಿ ಕತೆ ಹುಟ್ಟಿಸಿ ಆಟ ಕಟ್ಟುವ ಈ ಪರಿಗೆ ಏನೆನ್ನುವುದು. ವಾ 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 ವಾ, it is so beautiful Vastarey ಅವರೇ, it's so beautiful.
ಹೌದು, ಯೋಚನೆ ಮಾಡಿ, ಎಲ್ಲಿ ಕಡಲಿನಲ್ಲಿ ಉಪ್ಪು ಸಿಗುತ್ತೆ. ಇದೆಲ್ಲಮ್ಮ ಹೇಳಿದ್ ನಾನೆಲ್ಲ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎಲ್ಲಿಯ ನೆಲ್ಲಿಕಾಯಿ ಎಲ್ಲಿಯ ಉಪ್ಪು, ಅವುಗಳಿಂದ ಮನುಷ್ಯ ಒಬ್ಬನೇ ಅದನ್ನೆಲ್ಲ ಮಾಡೋದು. ರುಚಿಯನ್ನು ಕೂಡ ಅವನು ಬೆರೆಸಿ ಬೆರೆಸಿ ಬೆರೆಸಿ. ನಾವು we don't eat anything natural.
Yes yes,
ಯೋಚನೆ ಮಾಡಿ ಎಲ್ಲವುದ್ರಲ್ಲೂ. ಈಗ ಪ್ರಕೃತಿ ಮತ್ತು ಸಂಸ್ಕೃತಿಯ ವ್ಯತ್ಯಾಸ ಏನು? ಪ್ರಕೃತಿ ಪ್ರಾಕೃತಿಕವಾಗಿರುತ್ತೆ, ಸಂಸ್ಕೃತಿ ಸಾಂಸ್ಕೃತಿಕವಾಗಿರುತ್ತೆ. ಬಟ್ ಸಂಸ್ಕೃತಿ ಅಂದ್ರೆ ಅರ್ಥ ಏನು? ಸಂಸ್ಕೃತ ಅಂತ ಹೇಳಿದ್ರೆ ಸಂಸ್ಕರಿಸಲ್ಪಟ್ಟಿದ್ದು.
okay okay
ಅಂದರೆ ಪ್ರಕೃತಿ ಅನ್ನೋದು ತುಂಬ ನೈಸರ್ಗಿಕ, ಸಂಸ್ಕೃತಿ ಅಂತಿದ್ದ ಹಾಗೇನೆ ಅಲ್ಲಿ ಮನುಷ್ಯ ಕೈವಾಡ ಇರುತ್ತೆ. ಇಂಗ್ಲೀಷ್ನಲ್ಲೂ ಇದು ನೇಚರ್ ಆ್ಯಂಡ್ ಕಲ್ಚರ್ ಹೇಳ್ತೇವೆ.
okay,
Nature is natural, culture ಅಂದರೆ there is involvement of man in it.
cultivated.
ಹೌದು, it is cultured in an ಲ್ಯಾಬ್ನಲ್ಲೆಲ್ಲ it's in a cultured environment ಅಂತ ಹೇಳ್ತಾರೆ.
ಬಟ್ ಅದು ಬೇಕಲ್ವ ಮನುಷ್ಯನಿಗೆ?
ಅದು ಬೇಡ ಅಂತ ಖಂಡಿತ ಹೇಳೋದಿಲ್ಲ, ಆದರೆ ಎಷ್ಟರ ಮಟ್ಟಿಗೆ ಬೇಕು ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ ಅಷ್ಟೆ. ಇಷ್ಟೆಲ್ಲ ಹೇಳುವ ನಾನು ಈ ರೀತಿಯ ಉಡುಗೆನೂ ತೊಡ್ತೀನಿ. ಈ ಫ್ಯಾಬ್ರಿಕ್ ಅನ್ನೋದು ಇದೆಯಲ್ಲ, ಫ್ಯಾಬ್ರಿಕ್ ಇಂಡಸ್ಟ್ರಿ, ಅದು ಈ ಲೋಕಕ್ಕೆ ಮಾಡಿರುವ ಹಾನಿಯನ್ನು ನೀವು ಗಮನಿಸಿದ್ರೆ ಆಯಿತಾ? ನೀವು ಎಂದೂ ಬಟ್ಟೆ ತೊಡಲಿಕ್ಕೆ ಇಷ್ಟಪಡೋದಿಲ್ಲ, ಅದು ಕೂಡ ಸತ್ಯವೇ ನಿಮಗೆ.
ಓಕೆ.
ಇದನ್ನೆಲ್ಲ ಕಟ್ ಮಾಡ್ತಾರಲ್ಲ ದರ್ಜಿಗಳು ಅಥವಾ ಫ್ಯಾಕ್ಟ್ರಿಗಳಲ್ಲಿ ಕಟ್, ಅದು ಎಲ್ಲಿ ಹೋಗುತ್ತೆ ಅಂದ್ಕೊಂಡಿದ್ದೀರಿ? It will all go into sea, ನದಿಗೆ ಹೋಗಿ ಹಾಕಲಾಗುತ್ತೆ, ಎಲ್ಲ ಲ್ಯಾಂಡ್ಫಿಲ್ನಲ್ಲಿ ತುಂಬಲಾಗುತ್ತೆ. That is how ನಮ್ಮ human existence itself is like. ಅದು ಬಿಟ್ಬಿಡೋಣ, ಹಾಸ್ಪಿಟಲ್ ವೇಸ್ಟ್ ಎಲ್ಲಿ ಹೋಗುತ್ತದು?
ನಾನು ಮೊನ್ನೆ ಒಂದು ಗಾಡಿ ನೋಡ್ತಾ ಇದ್ದೆ, ಹಾಸ್ಪಿಟಲ್ ವೇಸ್ಟ್ ತೊಗೊಂಡು ಹೋಗಂದ್ರೆ ತುಂಬ ದೊಡ್ಡ ಗಾಡಿ, ಅದರಲ್ಲಿ ಮೂಟೆ ಮೂಟೆಗಳ ತುಂಬ, ಅಂದರೆ ಬ್ಲ್ಯಾಕ್ ಮೂಟೆಗಳಿದ್ದು.
ಬಟ್ ನಾವೆಲ್ಲ ಹುಟ್ಟಿ ಬೆಳೀತಾ ಇರಬೇಕಾದ್ರೆ ಮಾತ್ರೆ ಅನ್ನೋದು ಇರಲಿಲ್ಲ. ಆಸ್ಪತ್ರೆಗೆ ಹೋದರೆ ಏನೋ ಎರಡು ದ್ರವ ಸೇರಿಸ್ಬಿಟ್ಟು ಕೊಡೋರು. ಅವಾಗಲೂ ನಾವು ಬದುಕಿದ್ವಿ ಅಲ್ವಾ? ನಾವು ಈ ಮಾತ್ರೆಗಳನ್ನು ಎಲ್ಲ ಇದು 20ನೇ ಶತಮಾನದ ಗೋಳು. ಆಮೇಲೆ ಯಾವಾಗ ನಾವು ಪ್ಯಾಕೇಜ್ಡ್ ಫುಡ್ ಬುತ್ತಿ ಕಟ್ಕೊಂಡು ಹೋಗ್ತಾ ಇದ್ವಿ, ಈ ಪ್ಯಾಕೇಜ್ಡ್ ಫುಡ್ ಅಂತ ಏನು, ಒಂದು ಚಾಕ್ಲೇಟ್ ರ್ಯಾಪರ್ ಎಲ್ಲಿ ಹೋಗುತ್ತದು?
ಹ್ಞೂ ಹ್ಞೂ
ಹೆಂಗಸರು ಕುಂಕುಮ ಇಟ್ಕೊಳ್ಳೋರು ಲಕ್ಷಣವಾಗಿ, ಇವಾಗ ಬಿಂದಿ ಅಂತ ಸ್ಟಿಕ್ಕರು, ಅದೆಲ್ಲಿ ಹೋಗುತ್ತೆ? ಎಲ್ಲವುದು ಫೈನಲಿ ಹೋಗಿ ಯಾವುದೋ ಲ್ಯಾಂಡ್ಫಿಲ್ನಲ್ಲಿ ಸೇರುತ್ತೆ, ಯಾವುದೋ ನದಿ ಮುಖಜ ಭೂಮಿಯಲ್ಲಿ ಸೇರುತ್ತೆ, ಸಮುದ್ರಕ್ಕೆ ಹೋಗುತ್ತೆ, ಜಲಚರಗಳು ತಿನ್ನುತ್ತವೆ. ಇವೆಲ್ಲ ತುಂಬ ಹಾನಿ ಮಾಡ್ತಾ ಇದ್ದೇವೆ. ಅವುಗಳ ಬಗ್ಗೆ ಕಾಳಜಿ ಇರಬೇಕು.
ಎಸ್, ಓಕೆ. ನಾನು ಆಲ್ಮೋಸ್ಟ್ ಕೊನೆ ಪ್ರಶ್ನೆ ಏನು ಕೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಒಂದು ಪ್ಯಾರಾಗ್ರಾಫ್ ಓದಿ ನನಗೆ ಇನ್ನೊಂದು ಪ್ಯಾರಾಗ್ರಾಫ್ ಓದಬೇಕನ್ನಿಸ್ತಾ ಇದೆ.
ನಾನೇ ಓದ್ಬಿಡ್ತೀನಿ ನೋಡಿ.
ನೀವೇ ಓದಿ ದಯವಿಟ್ಟು.
ತಿಮ್ಮಾಜಮ್ಮಣ್ಣಿ ಮುನ್ನೊಡೆಯನನ್ನು ವರಿಸಿ ಸುಮಾರು 27 ವಸಂತಗಳು ತೀರಿ ಸುಮ್ಮನೆ ಆಯುಸ್ಸು ಮುಕ್ಕಾಯಿತೆ ಹೊರತು ಅವಳ ತನು ಕೊನರಲಿಲ್ಲ. ಒಂದೆರಡು ಸಲ ತಿಂಗಳು ನಿಂತಿತಾದರೂ ಸಂತಾನ ಫಲಿಸಲಿಲ್ಲ. ಅರಮನೆಯ ವೈದ್ಯರು ಗರ್ಭದ ಆರೈಕೆ ಸಾಲದೆಂದು ಅಂತಃವಾಸದ ಸೂಲಗಿತ್ತಿಯರಿಗೆ ತಿಳಿ ಹೇಳಿ ತಕ್ಕುದಾಗಿ ಮದ್ದಿತ್ತಿದ್ದೂ ಪ್ರಯೋಜನವಾಗಲಿಲ್ಲ. ಒಂದು ವಯಸ್ಸು ಮೀರಿದ ಮೇಲೆ ಅವಳೇ ಈ ಕುರಿತು ತಲೆಕೆಡಿಸಿಕೊಳ್ಳಲಿಲ್ಲ, ಮಕ್ಕಳಿಲ್ಲವೆಂದು ಚಿಂತಿಸಲಿಲ್ಲ. ಇದು ಮುಂದಿನ ಕಂತನಕ್ಕೆ ಒಂದು ಪೀಠಿಕೆ ಅಷ್ಟೆ.
ಹ್ಞೂ ಹ್ಞೂ ಇನ್ನೊಂದು ವಿಚಾರ ಹೇಳಬೇಕು. ಇದು ಸಾಹಿತ್ಯ ಲೋಕ ಪ್ರಕಾಶನ ಮಾಡಿರುವಂತಹ ಕೃತಿ. ಇದು ಸಾಹಿತ್ಯ ಲೋಕದ 100ನೇ ಕೃತಿ ಅನ್ನೋದು ಕೂಡ ಒಂದು ಹೆಗ್ಗಳಿಕೆ ಸಾಹಿತ್ಯ ಲೋಕ ಪಬ್ಲಿಕೇಶನ್ದು. ಮತ್ತು ಇದನ್ನು ನೀವು ಕೊಂಡು ಓದಬೇಕು ಅಂದರೆ ಅದರ phone number, email ID, details ಎಲ್ಲವೂ ನಾವು ಸ್ಕ್ರೀನ್ ಮೇಲೋ ಮತ್ತು ನಮ್ಮ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀವಿ. ದಯವಿಟ್ಟು ನೀವು ಓದಿ, ಆಮೇಲೆ ಓದಿದ ಮೇಲೆ ದಯವಿಟ್ಟು ತಿಳಿಸಿ, ವಸ್ತಾರೆ ಅವ್ರಿಗೆ ತಿಳಿಸಿ, ನಮ್ಮ ಪ್ರೋಗ್ರಾಮಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಏನಾದರೂ ಒಂದು ಮಾಡಿ ದಯವಿಟ್ಟು ತಿಳಿಸಿ. ಯಾಕೆಂತಂದರೆ ಇದು ಏನೋ ಒಂದು ಕೊಡುತ್ತೆ ನಮಗೆ ಅಂತ ನನಗನ್ಸುತ್ತೆ. ಇದು ಏನೋ ಒಂದು ನಮ್ಮೊಳಗಡೆ ಏನೋ ಒಂದು ಖಾಲಿತನ ಇರುತ್ತಲ್ಲ, ಅದಕ್ಕೇನೋ ತುಂಬುತ್ತೆ ಅಂತ ಅನಿಸುತ್ತೆ. ಆ ದೃಷ್ಟಿಯಿಂದ ಸರ್, ವಸ್ತಾರೆ ಅವರೇ, ಸಾಹಿತ್ಯದ ಮೇಲೆ, ನಿಮ್ಮ ಬರವಣಿಗೆ ಮೇಲೆ ಯಾರ ಪ್ರಭಾವ ಇದೆ?
ಅಥವಾ ನಿಮ್ಮನ್ನು ಯಾರು ಪ್ರಭಾವಿಸಿದ್ದಾರೆ?
ಯಾರೂ ಇಲ್ಲ.
ಓಕೆ.
ನಾನು ನಿಜವಾಗಿ ಹೇಳಬೇಕು ಅಂದರೆ ನಾನು ತುಂಬ ಈ ಕನ್ನಡ ಬರವಣಿಗೆಗೆ ನಾನು ತುಂಬ ಆಕಸ್ಮಿಕವಾಗಿ ಬಂದವನು.
ಹ್ಞೂ
ಹೆಚ್ಚೇನೂ ಓದ್ಕೊಂಡಿರಲಿಲ್ಲ, ಹಳ್ಳಿಯೂರಿನಲ್ಲಿ ಎಷ್ಟು ಓದಿದ್ದೆ ಅಷ್ಟೇನೆ. ಆಮೇಲೆ ಬೆಂಗಳೂರಿಗೆ ಬಂದ ಮೇಲೆ ನಾನು ಈ ವೃತ್ತಿಯಲ್ಲಿ ನೆಲೆಯೂರುವ ಸಲುವಿನಲ್ಲಿ, ಅಂದರೆ ಆರ್ಕಿಟೆಕ್ಚರ್ ಅನ್ನೋದು ಕನ್ನಡದಲ್ಲಿ ಜರುಗುವ, ಕನ್ನಡದಲ್ಲೂ ಯೋಚನೆ ಮಾಡಲಿಕ್ಕೆ ಆಗೋದಿಲ್ಲ, ಆ ರೀತಿಯ ಒಂದು ವೃತ್ತಿ ಅದು. ಹಾಗಾಗಿ ಆ ಮುಲಾಜಿನ ಮೇಲೆ ನಾನು ಕನ್ನಡದ ಬೇರುಗಳನ್ನು ತೊಡೆದ್ಕೋಬೇಕಾಯಿತು, ನನ್ನದೇ ಆದ ಒಂದು ಅಸ್ತಿತ್ವವನ್ನು ರೂಢಿಸ್ಕೋಬೇಕಾಯಿತು. ಒಂದು 20 ವರ್ಷಗಳ ಕಾಲ ಕನ್ನಡ ವೃತ್ತಪತ್ರಿಕೆಯೂ ಓದ್ದವನಲ್ಲ. ಆದರೆ ಕನ್ನಡ ಅನ್ನೋದು ಒಳಗೆ ಇತ್ತು ಅಷ್ಟೇ, ಅದು ತಾನಾಗಿ ಹೊಮ್ಮಿ ಬಂದದ್ದು. ನಾನು ಹೇಳಿದ್ನಲ್ಲ, ಅದೇ ಕಾರಣಕ್ಕೆ ನಾನು ನನ್ನನ್ನು ಕನ್ನಡವೇ ಆಯ್ದುಕೊಂಡಿದ್ದೆ ಹೊರತು ನಾನು ಕನ್ನಡವನ್ನು ಐಚ್ಛಿಕವಾಗಿ ಆಯ್ದುಕೊಂಡವನಲ್ಲ.
ಹ್ಞೂ ಹ್ಞೂ
ಇದು ಪ್ರತಿಯೊಬ್ಬ ದೊಡ್ಡ ಲೇಖಕನ, ಎಲ್ಲರೂ ದೊಡ್ಡ ದೊಡ್ಡವರೆಲ್ಲ ಹೇಳ್ತಾರೆ ಓದಬೇಕು ಓದಬೇಕು. ನಾನು ಕೇಳೋ ಪ್ರಶ್ನೆ ಇಷ್ಟೇನೆ, ನಾನು ಅದನ್ನೇ ಮಾಡ್ತಾ ಇದ್ರೆ ನನ್ನ ಕಥೆಯನ್ನೇ ನೀವು ಬರೀತೀರಾ? ಇದೆಲ್ಲ ಉಡಾಫಿಯ ಮಾತಲ್ಲ, ತುಂಬ ನಮ್ರವಾಗಿ ಹೇಳುವಂಥದ್ದು ನಾನು. ಹಾಗಂತ ಓದಬೇಡಿ ನಾ ಎಲ್ಲೂ ಹೇಳೇ ಇಲ್ಲ. ಆದರೆ ನಾನು ಓದೋದಿಲ್ಲ ಅನ್ನೋದು ಕೂಡ ಸುಳ್ಳಿನ ಮಾತೇನೇನೆ. ನಾನು ಏನು ಓದ್ತೀನಿ ನನಗೆ ಗೊತ್ತಿಲ್ಲ, ಆದರೆ ಓದ್ತಿರ್ತೀನಿ, ಅದು ಇದು ಓದ್ತಾನೇ ಇರ್ತೇನೆ. ಅದು ಕನ್ನಡ ಇರಬಹುದು, ಇಂಗ್ಲೀಷ್ ಇರಬಹುದು, ಅಥವಾ ಇನ್ನೇನೋ ಇರಬಹುದು.
ಓಕೆ.
ಯಾವಾಗಲೂ ಆಮೇಲೆ ಎಚ್ಚರವಾಗಿ ಇರುವ ಅಷ್ಟೂ ಹೊತ್ತು ಕೆಲಸ ಮಾಡ್ತಿರ್ತೇನೆ. ಯಾವಾಗ ನಾನು ನನ್ನ ವೃತ್ತಿಯ ಕೆಲಸದಲ್ಲಿರ್ತೇನೆ, ಯಾವಾಗ ಓದ್ನಲ್ಲಿ ತೊಡಗ್ತೇನೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಕಥೆ ಅನ್ನೋದು ತಾನಾಗೇ ಒಲಿದು ಬರುವಂಥದ್ದು. ನಾನೊಬ್ಬ ತುಂಬ ಮಾಧ್ಯಮ, ಇನ್ನೂ ತುಂಬ ಕ್ರೂಡಾಗಿ ಹೇಳಬೇಕು ಅಂದರೆ ಆಕಾಶದಲ್ಲಿ ಯಾವುದೋ ಯಾರೋ ಬಿತ್ತರಿಸ್ತಿರ್ತಾರೆ, ನಾನೊಬ್ಬ ಟ್ರಾನ್ಸಿಸ್ಟರೋ ರೇಡಿಯೋನೋ ಅಷ್ಟೇ, ನನ್ನ ಮೂಲಕ ಅದು ಹಾದು ಬರುತ್ತೆ. ಇದರ ಯಾವಾಗ ಮನುಷ್ಯ ಅಥವಾ ಬರಹಗಾರ ತನ್ನದನ್ನು ಪ್ರಯತ್ನಪೂರ್ವಕವಾಗಿ ಹೇರ್ತಾನೆ, ಅದು ನ್ಯಾಚುರಲ್ ಆಗಿರಲ್ಲ.
ಓಕೆ ಓಕೆ.
ಇದು ನನ್ನ ಅಭಿಪ್ರಾಯ. ಹಾಗಾಗಿ ಅದೇ ಕಾರಣಕ್ಕೇನೆ ನೀವು ಕೇಳಿದ್ರಿ, ಯಾರು ಮನ್ನಿಸ್ಲಿ ಬಿಡಲಿ, ನನಗದ್ರ ಬಗ್ಗೆ ಗೊಡವೆಯೇ ಇಲ್ಲ, ಅನ್ಸೋದು ಇಲ್ಲ, ಯಾವತ್ತೂ ಅನಿಸಿಲ್ಲ, ಹಾಗೇ ಇರಲಿ ಅಂತಲೇ ನಾನು ಪ್ರಾರ್ಥಿಸ್ತೇನೆ ಅಷ್ಟೆ.
ಬಟ್ ಸಮಕಾಲೀನ ಬರಹಗಾರರಲ್ಲಿ ಯಾರನ್ನಾದ್ರೂ ಓದ್ತಿರ್ತೀರಾ ನೀವು?
ಸಮಕಾಲೀನರಲ್ಲಿ ಒಂದು ಮುಲಾಜಿದೆ. ವಸುಧೇಂದ್ರನ್ ಓದ್ತೇನೆ, ಗುರುಪ್ರಸಾದ್ ಕಾಗಿನೆಲೆ ಅವರು ಓದ್ತೇನೆ, ವಿಕ್ರಮ್ ಹತ್ವಾರ್ನ ಓದ್ತೇನೆ.
ಮುಲಾಜಿಗೆ ಓದ್ತೀರಾ?
ಮುಲಾಜ್ಗೆ ಅಂದರೆ ನಮಗೆ ಸಮಕಾಲೀನ ಮುಲಾಜು ಅಂತ ಹೇಳೋದಲ್ಲ, ಅಂದರೆ ನಮ್ಗೆ ಏನು ಅದು ಮುಲಾಜ್ ಅನ್ನೋದಕ್ಕಿಂತ ಇಂಗ್ಲೀಷ್ನಲ್ಲಿ ಆಬ್ಲಿಗೇಷನ್ ಅಂತೀವಿ, ಕಾಂಟೆಂಪರರಿ ಆಬ್ಲಿಗೇಷನ್ ಅಂತಲ್ವಾ.
ಓಕೆ ಓಕೆ.
ಅಂದರೆ ನಾವೆಲ್ಲರೂ ಗೆಳೆಯರು ಒಂದು ರೀತಿಯಲ್ಲಿ, ಒಬ್ಬರನ್ನೊಬ್ಬರು ಓದಿಸುವಂಥ ಒಂದು ಪ್ರತೀತಿ ಇದೆ, ಹಾಗಾಗಿ ಓದ್ತೇನೆ,
ನಿಮ್ಮ ಅಗಲಿ ಹೋದ ನಿಮ್ಮ ಪತ್ನಿ ಅವ್ರ ಬಗ್ಗೆ ಏನಾದರೂ ಹೇಳಿ ಈ ಒಂದು ಕಾಂಟೆಕ್ಸ್ಟಲ್ಲಿ. ಅಂದರೆ ನಾನು ನಿಮ್ಮ ಪುಸ್ತಕಗಳು, ಯಾಕೆಂದರೆ ನೀವು ಹ್ಞೂ ಹ್ಞೂ ಹ್ಞೂ
ಹೇಳ್ತೇನೆ. ಎಂದು ಒಂದು ಸ್ಪೆಸಿಫಿಕಲಿ ಈ ಪುಸ್ತಕ ನಾನು ಏನಾಯಿತು, ಈ 2020ರಲ್ಲಿ ಕೋವಿಡ್ ಎಲ್ಲ ಆಯ್ತಲ್ಲ, ಆ ಸುಮಾರಿನಲ್ಲಿ ಬರೆದದ್ದು. 22ನೇ ಇಸ್ವಿ 22ನೇ ಇಸ್ವಿ ಏಪ್ರಿಲ್ನಲ್ಲಿ ನನ್ನಮ್ಮ ಇದ್ದಕ್ಕಿದ್ದ ಹಾಗೆ ತೀರ್ಕೊಂಡ್ರು.
ಹ್ಞೂ ಹ್ಞೂ
ಅದಾದ 2 ತಿಂಗಳಿಗೆ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಅದು ಆ ಕಡೆಗೆ ಮನಸ್ಸು ಹೊರಟೋಯ್ತು.
ಓಕೆ.
ಈ ಕುರಿತು ನಾನು ಏನನ್ನೂ ಯೋಚನೆ ಮಾಡಿರಲಿಲ್ಲ, ಏನನ್ನೂ ಯೋಚನೆ. ಆಮೇಲೆ ಒಂದಿನ ಅವಳೇನೇನೆ, ಬರೀ ನನ್ನನ್ನೇ ನೋಡ್ಕೊಂಡಿರ್ತೀಯೋ ಅಥವಾ ನೀನು ಏನಾದರೂ ಮಾಡ್ತೀಯೋ, ನಾನು
ಹ್ಞೂ ಹ್ಞೂ ಹ್ಞೂ
ಈ ಪುಸ್ತಕನ ಅವಾಗ ಸ್ವಲ್ಪ ಸರಿ ಇತ್ತು, ಯಾವುದು ಕಳೆದ ವರ್ಷ ಏಪ್ರಿಲ್ನಿಂದ ಮತ್ತೆ ಮರುಕಳಿಸಿ ಅದು ಆಗಿದ್ದದು. ಅದಕ್ಕೂ ಮುಂಚೆ ಒಂದು 6 ತಿಂಗಳು ಮುಂಚೆ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ಲು. ಆ ಸುಮಾರಿನಲ್ಲಿ ಅವಳು ಒತ್ತಾಯಿಸಿ ಇದನ್ನ ಕಂಪೈಲ್ ಮಾಡಲೇಬೇಕು ನೀನು, ನಾನು ದೊಡ್ಡ ಫಂಕ್ಷನ್ ಮಾಡ್ತೀನಿ ಅಂತ ಹೇಳಿ ಮಾಡಿದ್ಲು. ಆಮೇಲೆ she had planned a big event ಜುಲೈನಲ್ಲಿ, ಆಯಿತಾ. ಆದರೆ ಜುಲೈ 2ನೇ 3ನೇ ವಾರದಲ್ಲಿ ಕಾರ್ಯಕ್ರಮ ಆಗಬೇಕಿತ್ತು. 2ನೇ ವಾರಕ್ಕೇನೆ ಅವಳೇ ಇಲ್ಲವಾದ್ಲು. ಇಲ್ಲವಾದ್ಲು ಅನ್ನೋದು ಸುಳ್ಳೇನೇನೆ, ಅಥವಾ ಅದು ನನಗೆ ನಾನೇ ಹೇಳ್ಕೊಳ್ಳೋ ಸಮಜಾಯಿಷಿ ಇರ್ಬೋದು. ಅವಳ ಒತ್ತಾಸೆ ಇಲ್ಲದ ಪಕ್ಷಕ್ಕೆ ಈ ನಿಯುಕ್ತಿ ಪುರಾಣ ಬರ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಇನ್ನೆರಡು ವಾಲ್ಯೂಮ್ನೂ ನಾನು ಎಡಿಟ್ ಮಾಡಬೇಕು. ಆ ನಮ್ಮ ಹಾಸ್ಪಿಟಲ್ ಜಂಜಾಟಗಳ ನಡುವೆ ನಾ ಇದನ್ನ ಕೂತ್ಕೊಂಡು ಏನು ಗೊತ್ತಾ, ಬರೆಯೋದು ಬರೆದು ಬಿಡಬಹುದು. ಆದರೆ ನಾನು ಎಷ್ಟೇ ಇದು ತಾನಾಗೇ ಬಂದಿರುವ ಕಥೆ ಕಥನ ಅಂತ ಹೇಳಿದ್ರು ಕೂಡ ಈ ಬಗೆಯ ಕಥನಕ್ಕೆ ಒಂದು ಐತಿಹಾಸಿಕ ಬದ್ಧತೆ ಬೇಕೇ ಬೇಕು. ಅಂದರೆ I cannot go wrong in the dates or sequence of events.
S S.
ಹಾಗಾಗಿ ನಾನು ಮತ್ತೆ ಮತ್ತೆ ಪರಿಶೀಲಿಸಿ ಮತ್ತೆ ಮತ್ತೆ ಸಂಸ್ಕರಿಸಿ ಮಾಡಬೇಕಾಯಿತು. ಅದೊಂದು 3 ತಿಂಗಳು ತಗೊಳ್ತು. ಆಮೇಲೆ ಸಾಹಿತ್ಯ ಲೋಕದ ರಘುವೀರ, ಆಯಿತಾ, ಈ ದೊಡ್ಡ ದೊಡ್ಡ ಹುರುಪಿರುವಂಥ ವ್ಯಕ್ತಿ ನನಗಿದನ್ನ ಕೊಡಲೇಬೇಕು ಅಂತ ಒತ್ತಾಯ ಮಾಡಿ ಇಸ್ಕೊಂಡ್ರು. ಹಾಗಾಗಿ ಪಬ್ಲಿಷ್ ಆಯಿತು ಅವಳ ಅನುಪಸ್ಥಿತಿಯಲ್ಲಿ ಅಷ್ಟೆ.
ಹ್ಞೂ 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 ಇದರಲ್ಲಿ ನಾನು ಹೀಗೆ ಸುಮ್ಮನೆ ತೆಗೆದು ಹಿಂಗೆ ಓಪನ್ ಮಾಡಿದರೆ ಕಥೆಗಳೇ ಕಾಣಿಸ್ತವೆ, ಕಥೆ ಅನ್ನೋದು ಬರುತ್ತೆ. ಆಮೇಲೆ ಇಲ್ಲಿ ನಿಮ್ಮ ಒಂದು ಇದರಲ್ಲೂ ಕೂಡ ನಿಮ್ಮ ಮೊದಲನೇ ನುಡಿಯಲ್ಲೂ ಕೂಡ ಏನು ಮೂಗುತಿಗಳನ್ನ ಕೊಡ್ತಾ ಆ ಹೆಣ್ಮಕ್ಳು ಹೇಳೋದು, ಏನೇ ಆದರೂ ಇವನ್ನ ತೆಗಿಬೇಡಿರಿ ಅಂದರೆ ಅವಳು ತಲೆಗೆ ತಲೆ ಬಿದ್ದರೂ ಕಳಚಕೂಡದು, ಇವುಗಳ ಲಕ್ಷಣವೇ ನಿಮ್ಮನ್ನು ಅನುಗಾಲ ಕಾದೀತು ತಿಳಿದುದೋ ಅಂತಂದರು. ಮುಂದೆ ಇವುಗಳದ್ದೇ ಒಂದು ಕಥೆಯಾದೀತು, ನೀವು ಕಥೆಯಾದೀರಿ, ಸಂಭಳಿಸಿಕೊಳ್ಳಿ ಎನ್ನುತ್ತಾ ಎರಡೂ ಮಕ್ಕಳನ್ನು ಒಮ್ಮೊಮ್ಮೆ ಅಪ್ಪಿ ಚಿತೆ ಹೊಕ್ಕರು ಅಂತ. ಈ ಕಥೆ ಆಗೋದು, ಕಥೆ ಬರೆಯೋದು, ಕಥೆ ಕೇಳೋದು ನಮ್ಮ ಒಳಗಡೆ ಎಲ್ಲೋ ಇದೆ ಅಂತ ನನಗೆ.
ಎಲ್ಲರಲ್ಲೂ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಕಥೆ ಇರುತ್ತೆ, ಕಥನಗಾರಿಕೆ ಇರುತ್ತೆ, ನಿಮ್ಮಲ್ಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಇಲ್ಲಿ ತುಂಬ ನಿರಕ್ಷರ ಕುಕ್ಷಿಯಲ್ಲೂ ಕತೆ ಇರುತ್ತೆ. ಇಲ್ಲದ್ರೆ ಅವನ ಕತೆ ಯಾಕೆ ಹೇಳ್ಕೋತಾನೆ? ಕಥೆ ಅನ್ನೋದು ಮನುಷ್ಯನ ಮೂಲಭೂತವಾದಂಥ ಒಂದು ಅಭಿಪ್ರಾಯ, ಅಭಿವ್ಯಕ್ತಿ ಎಲ್ಲರಲ್ಲೂ ಇರುತ್ತೆ. ನಾವು ಬರಹಗಾರರು ನಾವೇನೋ ಮಾಡ್ತಾ ಇದ್ದೀವಿ ಅಂತ ಒಂದು ಭ್ರಮೆಯಲ್ಲಿ ಬದುಕ್ತೇವೆ ಅಷ್ಟೆ.
ಸೊ ಆ ಭ್ರಮೆ ಕೆಲವೊಂದೆಲ್ಲ ಚಂದ ಇರುತ್ತೆ. ಈ ಥರ ಪುಸ್ತಕ ಆಗಿ ಬರುತ್ತೆ, ಓದಕ್ಕೆ ಚೆನ್ನಾಗಿರುತ್ತೆ. ನಿಮ್ಮ ಈ ಒಂದು 2025ರ ಈ ಒಂದು ದಿನಾಂಕದ ಈ ಸಮಯದಲ್ಲಿ ಒಂದು ಕತೆ ಹೇಳಿ ವಸ್ತಾರೆ ಅವರೇ. ಅಂದರೆ ಯಾವ ಕತೆ ಹೇಳ್ತೀರಾ? ಯಾವುದೋ ಒಂದು ಕತೆ, ರ್ಯಾಂಡಮ್ ಕತೆ,
ರ್ಯಾಂಡಮ್ ಕತೆನಾ? ಅಯ್ಯೋ ದೇವರೇ, ಕಷ್ಟ.
ಯಾವುದೋ ದೇಶದ ಯಾವುದೋ ಕಾಲದ.
ಇವಾಗ ನಾನು ಏನು ಗೊತ್ತಾ, ನಮ್ಮ ಹಾಸ್ಪಿಟಲ್ ವಹಿವಾಟುಗಳ ನಡುವೆ
ಅಂದರೆ
ಒಬ್ಬ ವ್ಯಕ್ತಿಯ ಪರಿಚಯ ಆಯಿತು. ಒಬ್ಬ ಮಾರ್ವಾಡಿ ಇದು. ಆತನೂ ಒಬ್ಬ ಹುಡುಗ, ಅವನು ಹುಡುಗ ಅಂದರೆ ಒಂದು 25-26 ವರ್ಷದ ಹುಡುಗ ಇರಬಹುದು. ಆತನ ತಂದೆಗೆ ಕ್ಯಾನ್ಸರ್ ಇತ್ತು.
ಓಕೆ,
ಹಾಗಾಗಿ ಹಾಸ್ಪಿಟ್ಲಲ್ಲಿ ನಿಮ್ಗೆ ಅಲ್ಲಿ ಒಳಗೆ ಹೋದರೆ ಗೊತ್ತಿರುತ್ತಲ್ವ ಹೇಗೆ ಕಾಯಬೇಕು. ನೀವು ಯಾರೇ ಆಗಿರಿ, you are reduced to one file number. That is how the situation is.
S.
ಆಮೇಲೆ ಆ ಹುಡುಗ ಇವತ್ತಿಗೂ ನನಗೆ ಹೀಸ್ ಅನ್ ಅಕ್ವೆಂಟೆನ್ಸ್, ಸಿಗ್ತಿರ್ತಾನೆ, ಬರ್ತಿರ್ತಾನೆ, and he looks up to me, give me guidance ಅಂತೆಲ್ಲ. ಅವ್ರದ್ದು ಮಾರ್ವಾಡಿಗಳಲ್ಲಿ ಒಂದು ಕೂಡು ಕುಟುಂಬ ಅಲ್ವಾ, ಎಲ್ಲರೂ ಒಟ್ಟಿಗೆ ಇರ್ತಾರೆ ನೋಡಿ. ಅವನ ತಮ್ಮ ಒಬ್ಬ ಇದ್ದಾನೆ, and he's an adamant child, ಒಂದು ರೀತಿಯಲ್ಲಿ ಹಠಮಾರಿ, ತಂಟೆಕೋರ ಆ ರೀತಿ. ಈ ಹುಡುಗನಿಗೂ ಆ ತಮ್ಮನಿಗೂ ಒಂದು 15 ವರ್ಷದ ಗ್ಯಾಪ್ ಇದೆ. ಅಂದರೆ ಅವನು 10 ವರ್ಷ, ಇವನಿಗೆ 25 ವರ್ಷ.
25 ವರ್ಷ, 20. ಹ್ಞೂ ಹ್ಞೂ
ಎಲ್ರೂ ಅವನಿಗೆ no one likes him because ಅಷ್ಟು ತಂಟೆ ಮಾಡ್ತಾನೆ, ಅಷ್ಟು ಚೇಷ್ಟೆ ಮಾಡ್ತಾನೆ. ಇನ್ನು ಉಳಿದವರೆಲ್ಲರೂ ದೊಡ್ಡವರು. ಈ ತಲೆಮಾರಿನ ಅಂತರ ಇದೆ ನೋಡಿ, ಅದು ನನ್ನನ್ನು ಕಾಡತ್ತೆ.
ಹ್ಞೂ ಹ್ಞೂ.
ಆಮೇಲೆ ಅವನು ಅಷ್ಟು ಚೇಷ್ಟೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೋಗಿ ಯಾವುದೋ ರೆಸಿಡೆನ್ಷಿಯಲ್ ಸ್ಕೂಲ್ ಹಾಕ್ಬಿಡೋದು ಅಂತೆಲ್ಲ. ಒಂದಿನ ಇವನು ಅವನ ಬಗ್ಗೆ ಅಷ್ಟು ಕಂಪ್ಲೇಂಟ್ ಹೇಳಿದಾಗ, ದೂರುಗಳನ್ನು ಹೇಳಿದಾಗ, ಎಲ್ಲ ಸರಿಪಾ, ನೀನು ಆ ಹುಡುಗನ ದೃಷ್ಟಿಯಿಂದ ಯೋಚನೆ ಮಾಡಿದ್ಯಾ ಯಾವತ್ತು? ನೀವು ಹೊಡಿತೀರಿ ಬಡಿತೀರಿ, ಅವ್ನು ತಗ್ಗಿಸ್ಬೇಕು ಅಂದ್ರೆ ಹೇಗಾಗತ್ತೆ? ಆ ಹುಡುಗನ ದೃಷ್ಟಿಯಿಂದ ನೋಡ್ತಾ ಇದ್ದೀರಾ? ಇಲ್ಲ. ಯಾಕೆ? ಅವನಲ್ಲಿ ಒಳಗಡೆ ಏನೋ ಇದೆ, ಏನೋ ಇದೆ, ಅದು ಈ ರೀತಿಯಲ್ಲಿ ವ್ಯಕ್ತವಾಗ್ತಾ ಇದೆ. ನೀವು ಹೊಡೆದಷ್ಟು ಅವನು ಇನ್ನೂ ವ್ಯಗ್ರನಾಗ್ತಾನೆ, ಉಗ್ರನಾಗ್ತಾನೆ. Think about it. ಆಮೇಲೆ ನನ್ನ ಸಲಹೆ ಮೇರೆಗೆ ಚೈಲ್ಡ್ ಕೌನ್ಸಿಲಿಂಗ್ ಹೋದಾಗ ಏನೇನೋ ಸತ್ಯಗಳು ಹೊರಬಂದ್ಬಿಟ್ರು. ಅಂದರೆ that little boy is going through abuse, sexual abuse.
ಅಯ್ಯೋ. ಹ್ಞೂ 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 ಹ್ಞೂ
ಏನು ಹೇಳ್ತೀರಿ? ಇದು ಎಲ್ಲರ ಕುಟುಂಬಗಳಲ್ಲಿ ನಡೀತಾ ಇರುವಂಥ ಕಥೆನೇನೆ. ಸೊ ಈ ಕುರಿತು ಏನೋ ಯೋಚಿಸ್ತಾ ಇದ್ದೀನಿ, ಬಟ್ ನನಗಿನ್ನೂ ಬರೆಯುವಂಥ ಮನಸ್ಥಿತಿ ಖಂಡಿತ ಇಲ್ಲ. ಯಾವಾಗ ವಾಪಸ್ ಆಗ್ತೀನಿ ಗೊತ್ತಿಲ್ಲ. ಆಮೇಲೆ ನನಗೆ ನಾನೇ ನನ್ನ ಮೇಲೆ ಹೇರ್ಕೊಂಡಿರ್ತಕ್ಕಂಥ ಒಂದು ಕರಾರು ಏನು ಅಂದರೆ, ಈ ಒಂದು ವರ್ಷ ಅಂದರೆ ಈ ಬರುವ ಜುಲೈಯವರೆಗೆ ನಾನು ಅಪರ್ಣೆಯಲ್ಲದ ಯಾವುದೇ ವಿಚಾರವನ್ನು ಬರೆಯೋದಿಲ್ಲ. ಹಾಗಾಗಿ ನೀವು ನನ್ನನ್ನೊಬ್ಬ ಕತೆಗಾರನಾಗಿ ನೋಡಿದ್ದೀರಿ, ನಾನು ಸಿಕ್ಕಾಪಟ್ಟೆ ಪದ್ಯ ಬರೀತೇನೆ, ಆಯಿತಾ?
Okay.
And poetry is my first love. ನಾನು ಹೇಳಿದ್ನಲ್ಲ, ಭಾಷೆಗೆ ಅದು ಯಾವುದೇ ಭಾಷೆ ಕಾವ್ಯವಾಗಿರುತ್ತೆ, ಕವಿತೆಯಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಆ ದಿನಗಳಲ್ಲೂ ಬರೆದಿದ್ದೆ, ಪಕ್ಕ ಪವಡಿಸುವ ಮೈಯಲ್ಲಿ ಕೂಳ ರಕ್ಕಸರು ಹೊಕ್ಕು ಕುಳಿತಿದ್ದಾರೆ, ದಿನಾ ದಾಂಧಲೆ ಮಾಡ್ತಾರೆ, ನೋವು ಹೇಗಿರುತ್ತೆ ಗೊತ್ತಾ?
ಓ, ನೀವು ಗೊತ್ತು.
ಅವಳನ್ನು ಬಿಡಿ ನನ್ನನ್ನು ತಗೊಳ್ಳಿ ಅಂತ ಹೇಳಿದ್ರೆ ನೀನು ಈ ದೇಹದಷ್ಟು ದೈವಿಕವಲ್ಲೆಂದು ಅಲ್ಲಗಳೆಯುತ್ತಾರೆ
ಹ್ಞೂ ಹ್ಞೂ
ಅಂತ. ಬಿಡಿರೋ ಬಿಡಿರೋ ಅಂತ ಬೇಡ್ಕೊಳ್ತೀನಿ, ವರ್ಡ್ಸ್ ನೆನಪಿಲ್ಲ. ಅಥವಾ ಅವಳು ಹೊರಟ ದಿನಾನೇ ಇನ್ನೊಂದು ಪದ್ಯ ಆಯ್ತು ಅದು, ಉರಿಯುವುದಷ್ಟೇ ಕೆಲಸ, ನೀನು ನನ್ನ ನಮ್ಮನೇಲಿ ಒಂದೇನು ಗೊತ್ತಾ, ದೀಪ ಹಚ್ತೀವಿ ತುಂಬ, ಪ್ರತಿದಿನವೂ ದೀಪ ಹಚ್ತೀವಿ, ಒಂದು 10 30 ದೀಪ ಹಚ್ತೀವಿ. ಯಾಕೆ ಹಚ್ತೀವಿ ಅಂತ ಹೇಳಿದ್ರೆ, ಒಂದು ಚಂದ ಕಾಣುತ್ತೆ ಅಂತ, ಇನ್ನೊಂದು ನಮ್ಮನ್ನು ಅಗಲಿ ಹೋದ ಎಲ್ಲ ನನ್ನ ನಾಯಿಗಳ ಹೆಸರಲ್ಲೂ ದೀಪ ಹಚ್ತೇನೆ. ಆಯ್ತು. ಆಮೇಲೆ ಒಂದು ದೀಪವನ್ನು ಮಾಡೋದಿದೆಯಲ್ಲ, ಅದು ಅದ್ರ ಬತ್ತಿನ ತಿರುಪಬೇಕು ಅಂತ, ಅದನ್ನ ಹಸನು ಮಾಡಬೇಕು, ಅದ್ರಲ್ಲಿ ಒಂದು ಚೂರು ಕರಕಲಿದ್ರೂ ಉರಿಯೋದಿಲ್ಲ ಅದು. ಆಮೇಲೆ ಅದು ಮಣಿ ಮುತ್ತಿನಂತರ ಸಣ್ಣದಾಗಿ ಉರಿತಾ ಇರಬೇಕು, ಆವಾಗಲೇ ದೀಪಕ್ಕೆ ಆಯಸ್ ಜಾಸ್ತಿ ಅಲ್ವಾ. ಇದನ್ನೆಲ್ಲ ಅವಳು ತುಂಬ ಮಾಡೋಳು ಅಪರ್ಣೆ. ಆ ನೆಪದಲ್ಲಿ ಯಾವಾಗ ಕೊನೇ ದಿನ ಹಾಸ್ಪಿಟಲ್ಗೂ 2 ದಿನ ಆದ್ರೂ ಪ್ರಜ್ಞೆ ಬರಲಿಲ್ಲ. ಆವಾಗ ಉರ್ಕೊಂಡಿರು, ನಾ ಬರ್ತೀನಿ ವಾಪಸ್ಸು ಅಂತ ಹಚ್ಚಿ ಹೋಯಿತು ಹೆಣ್ಣು, ಇನ್ನೂ ಬರಲೇ ಇಲ್ಲ. ಸೊ ಅಷ್ಟೇ, ಉರಿಯೋದಷ್ಟೇ ಕೆಲಸ. ಅವಳು ಹಚ್ಚಿಟ್ಟ ದೀಪ. ಹೀಗೆ ನಂಗೆ ನಿಮಗೆ ಮಾತಾಡಿರ್ತೀನಲ್ಲ, ನೀವೇನೋ ಹೇಳಿರ್ತೀರಿ, ಅದು ಯಾವುದೋ ಹೊತ್ತಿನಲ್ಲಿ ಕಾಡಕ್ಕೆ ಶುರುವಾಗತ್ತೆ. ನಾನು ಬೆಳಗ್ಗೆ ಸುಮ್ಮನೆ ಯೋಗಾಸನ ಮಾಡೋಣ ಅಂತ ಕೂತ್ಕೊಂಡ್ರೆ ಅಥವಾ ಓಂಕಾರಕ್ಕೆ ಕೂತ್ಕೊಂಡ್ರೆ ಬುಳು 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 ಅಂತ ಬರ್ತಿರತ್ತೆ. ನಾನು ಎಷ್ಟೋ ಸಲ ಅಲ್ಲಗಳೆದ್ಬಿಟ್ಟು ಹೋಗಿ ಕೆಲಸ ಮಾಡಬೇಕು, ಯಾಕಂದರೆ ನನ್ನ architecture gets affected because of this. ನಾನು ತುಂಬ ಸಲ ನಾನು ಒಬ್ಬ ಸೈಕ್ಯಾಟ್ರಿಸ್ಟ್ ಹತ್ರನೂ ಹೋಗಿದ್ದೀನಿ, ಇದೇನು ವ್ಯಾಧಿನ ಇದು, ಸುಮ್ಮನೆ ನಳ ಬಿಟ್ಟ ಹಾಗೆ ಅಂತಾರಲ್ಲ, ಒಳಗಡೆ ಏನೋ ಹರಿತಾ ಇರುತ್ತೆ,
ಕಾವ್ಯ ಬರುತ್ತೆ, ಪದ್ಯ ಬರುತ್ತೆ,
ಬರ್ತಾನೆ ಇರುತ್ತೆ, ಅದು ಬರುತ್ತೆ ಅಥವಾ ಇದು ಬರುತ್ತೆ,
ಹ್ಞೂ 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 ಹ್ಞೂ
ಅದು ತಾನಾಗೆ ಬರುತ್ತೆ, ಯಾರೂ ನಂಬೋದಿಲ್ಲ.
ಹ್ಞೂ ನಾನು ನಂಬ್ತೀನಿ.
<laughs>
ಇಲ್ಲಿ ನಾನು ನೀವು ಕಾವ್ಯ ಹೇಳಿದ ತಕ್ಷಣ ಇಲ್ಲಿ ತೈತ್ತರಿ ಉಪನಿಷತ್ತಿನ ಒಂದು ಏನೋ ಬರೆದಿದ್ದೀರಾ ದೇವರಾಣಿ, ಇದು ಎಷ್ಟು ನನಗೇನೂ ಅರ್ಥ ಆಗಲಿಲ್ಲ.
ಹೌದು ಹೌದು, ಹೇಳ್ತೀನಿ ಚಿಕ್ಕದು. ನಿಮಗೆ ಮಂತ್ರಪುಷ್ಪ ಅಂತ ಒಂದು ನಾನು ಯಾಕೆ ಪದ್ಯ ಅಂತ ಕರಿತೇನೆ ಅಂದರೆ,
ಹ್ಞೂ
ನಾನು ಯಾವುದೇ ಮಂತ್ರವನ್ನು ಮಂತ್ರವಾಗಿ ನೋಡೋದಿಲ್ಲ.
Okay.
Before it becomes a mantra, it's pure poem ನನ್ನ ಮಟ್ಟಿಗೆ. ಈಗ ಮೃತ್ಯುಂಜಯ ಮಂತ್ರ ಅಂತ ಒಂದಿದೆ, ನಿಮ್ಗೆ ಗೊತ್ತಿರುತ್ತೆ. ತ್ರ್ಯಂಬಕಂ ಯಜಾಮಹೇ ಅಂತ ಶುರುವಾಗತ್ತೆ.
ಯಾ ಕೇಳಿದ್ದೀನಿ.
ಆಮೇಲೆ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತ ಅಂತ. ಎಲ್ಲರೂ ಜನಸಾಮಾನ್ಯರಲ್ಲಿರುವ ಒಂದು ನಂಬಿಕೆ ಏನು ಅಂದರೆ, ಮೃತ್ಯುಂಜಯ ಮಂತ್ರವನ್ನು ಜಪಿಸ್ಬಿಟ್ರೆ ನೀವು ಮೃತ್ಯುಂಜಯರಾಗ್ಬಿಡ್ತೀರಿ, ಬರಲ್ಲ.
ಸಾವು ಬರಲ್ಲ ನಿಮಗೆ, ಅಥವಾ ಸಾವು ದೂರ ಹೋಗುತ್ತೆ.
ಮೃತ್ಯುಂಜಯ ಜಪ ಹೋಮ ಅಂತೆಲ್ಲ ಮಾಡಿಸ್ತಾರೆ.
ಹೌದು,
ಅದ್ರ ನಿಜವಾದ ಅರ್ಥ ಏನು ಅಂದರೆ, ಈ ಶಿವ ಅನ್ನೋ ತ್ರ್ಯಂಬಕ ಅಂದರೆ ಶಿವ ಅಲ್ವಾ, ಅವನಲ್ಲಿ ಒಂದು ಅರಿಕೆ ಅಥವಾ ಪ್ರಾರ್ಥನೆ ಆಯಿತಾ. ಸೌತೆಕಾಯಿ ಇದೆಯಲ್ಲ ಅದು, ಅಥವಾ ಯಾವುದೇ ಹಣ್ಣು, ಹಲಸಿನ ಹಣ್ಣಿರ್ಬೋದು, ಮಾವಿ ಹಣ್ಣು ತನಗೆ ತಾನೇ ಬಿಟ್ಕೊಳ್ಳುತ್ತೆ ಹೊರತು ಇನ್ನೊಬ್ಬರಿಗೆ ಅಂತ ಅದು ಹಣ್ಣಾಗೋದಿಲ್ಲ. ಅದು ಮಾವಿಗೆ ಹಣ್ಣು ಬಿಡೋದು ಅದರ ವೃತ್ತಿ, ಅದು ಜೀವನದ ಒಂದು ಅನಿವಾರ್ಯ ಧರ್ಮ.
ಧರ್ಮ. ಹ್ಞೂ
ಅದು ಇನ್ನೊಬ್ಬರಿಗೆ ಅಂತ ಯಾವತ್ತೂ ಫಸಲು ಕೊಡೋದು. ಯಾವುದೇ ಹಣ್ಣಾಗಲಿ, ಸೌತೆಕಾಯಿ ಯಾವಾಗ ಅದು ಪರಿಪಕ್ವವಾಗತ್ತೆ ಮರಕ್ಕೆ ಗೊತ್ತು
ಹ್ಞೂ
ಅದನ್ನು ನಾನು ಬಿಟ್ಕೊಡ್ಬೇಕು. ಚಳಿಗಾಲದಲ್ಲಿ ಎಲೆ ಯಾಕೆ ಉದುರುತ್ತೆ? ಅಷ್ಟೆಲ್ಲ ವಸಂತದಲ್ಲಿ ಅಷ್ಟೆಲ್ಲ ಮೈ ಚಿಗುರಿಸ್ಕೊಂಡು ನಳನಳಿಸುವಂಥ ಒಂದು ಹೊಂಗೆ ಮರ ಚಳಿ ಶುರುವಾಯ್ತಾ ಪುತ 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 ಅಂತ ಉದುರಿಸುತ್ತೆ. ಎಲ್ಲ ಮರಗಳು ಮಾಡುತ್ತೆ.
ಹೌದು.
ಬಿಟ್ಟು ಕೊಡೋದನ್ನು ಅಂದರೆ ಇದನ್ನೇ ನಾವು ಸೃಷ್ಟಿ ಸ್ಥಿತಿ ಲಯ ಅಂತ ಹಿಂದಿನವ್ರು ಹೇಳಿರೋದು. ಇಲ್ಲೂ ಕೂಡ ಅಷ್ಟೇನೆ, ಸೌತೆಕಾಯಿ ಇದೆಯಲ್ಲ ಅದನ್ನ ಯಾರೂ ಕೀಳೋದಿಲ್ಲ. ಕುಂಬಳಕಾಯಿ ಅಷ್ಟೇ, ಬಳ್ಳಿ ಇರುತ್ತೆ. ಆ ಬಳ್ಳಿಯಿಂದ ಎಲ್ರಿಗೂ ಯೋಚನೆ ಏನು, ಅಕಸ್ಮಾತ್ ಆ ಕುಂಬಳಕಾಯಿ ಕೆಳಗೆ ಬಿದ್ದುಬಿಟ್ರೆ ಅಂತ ಯೋಚನೆ. ಅದಕ್ಕೆ ಗೊತ್ತು ಯಾವಾಗ ಅದನ್ನು ತಾನು ಬಿಡಬೇಕು ತನ್ನಿಂದ ಅಂತ. ಸೊ ಉರ್ವಾರುಕಮಿವ ಅಂದರೆ ಹೇಗೆ ಸೌತೆಯ ಬಳ್ಳಿ ತನ್ನ ಫಲವನ್ನು ತಾನಾಗೇ ಬಿಡುತ್ತೆ, ಹಾಗೆ ನನ್ನನ್ನು ಈ ಮರ್ತ್ಯದಿಂದ ಅಮರ್ತ್ಯಕ್ಕೆ ಕೊಂಡೊಯ್ಯಿ ಅನ್ನೋದು ಅದರ ಅರ್ಥ, ಮಂತ್ರದ ಅರ್ಥ.
ಮೃತ್ಯುಂಜಯ ಜಪದ ಅರ್ಥ.
ಅಂದರೆ ಈ ಸಾವಿರುವ ಈ ಜಗತ್ತಿನಿಂದ ಸಾವಿಲ್ಲದ ಇನ್ನೊಂದೆಡೆಗೆ ನನ್ನನ್ನು ಕರ್ಕೊಂಡು ಹೋಗು ಅನ್ನೋದು ಅದರ ಅರ್ಥ.
ಹ್ಞೂ Okay okay.
ಇದು ಜಗತ್ತಿನ ಯಾವ ಪದ್ಯಕ್ಕೆ ಕಡಿಮೆ?
ಆಯಿತಾ? ಅದೇ ಥರ ಇದು ಕೂಡ ಅಷ್ಟೇ. ಇಲ್ಲಿ ಮಂತ್ರಪುಷ್ಪದಲ್ಲಿ ಏನಾಗುತ್ತೆ, ಮಂತ್ರಪುಷ್ಪ ಅನ್ನೋದು ಒಂದು ತೈತಿರಿ ಉಪನಿಷತ್ತಲ್ಲಿ ಬರುತ್ತೆ. ನೀವು ಕೇಳಿರ್ತೀರಿ ಅನ್ಸುತ್ತೆ. ಅಲ್ಲಿ ನೀರೊಳಗೆ ಬೆಂಕಿ ಇದೆ, ಅಲ್ಲಮಾನು ಹೇಳಿದ್ದೇನೆ, ನೀರೊಳಗೆ ಬೆಂಕಿ ಇದೆ, ಬೆಂಕಿಯೊಳಗೆ ನೀರಿದೆ ಅಂತ ಹೇಳಿದ್ರೆ ನಿಮ್ ಏನು ಅನ್ಕೋತೀರಿ? ಅದು ಒಂದು ಒಡಪಿನ ಪದ್ಯ ಅಷ್ಟೆ. But it's a fact. ಶಬ್ದದೊಳಗೆ ನಿಶ್ಶಬ್ದ ಇದೆ, ಇದು ನಿಜ ಅಲ್ವಾ? ಕತ್ತಲಿನೊಳಗೆ ಜ್ಯೋತಿ ಇದೆ, ನಿಜ ಅದು. ಜ್ಯೋತಿ ಹುಟ್ಟಿದ್ದೇ ಕತ್ತಲಿನಿಂದ. ಅದನ್ನೇ ನಾಸದೀಯ ಸೂಕ್ತದಲ್ಲಿ ಹೇಳ್ತಾರೆ, ಮೊದಲು ಎಲ್ಲೆಲ್ಲೂ ಕತ್ತಲಿತ್ತು.
ಓಕೆ.
ಆಯ್ತಾ? ಆ ಕತ್ತಲಿನಿಂದ ಇನ್ನೇನೋ ಹುಟ್ಟಿತು ಅಂತ. ಅದನ್ನು ನಾವು ಇವತ್ತಿನ ಕ್ವಾಂಟಮ್ ಫಿಸಿಕ್ಸ್ನ ಮೂಲಕ ನೋಡಿದ್ರೆ ಅವೆಲ್ಲವೂ ಎಷ್ಟು ಸತ್ಯ ಅಂತ ನಮಗನ್ನಿಸ್ಲಿಕ್ಕೆ ಶುರುವಾಗತ್ತೆ.
ಓಕೆ.
ಈ ಮಂತ್ರಪುಷ್ಪದಲ್ಲಿ ಇವುಗಳೇ ಇರೋದು. ನೀರೊಳಗೆ ಬೆಂಕಿ ಕಂಡ್ರೆ ನೀರೊಳಗೆ ಬೆಂಕಿ ಇದೆ, ಬೆಂಕಿಯೊಳಗೆ ನೀರೂ ಇದೆ. ಆಯ್ತಾ? ತಪಿಸುವ ಸೂರ್ಯ, ಉರಿಯೋ ಸೂರ್ಯದೊಳಗೆ ನೀರಿದೆ, ತಣ್ಣನೆ ನೀರೊಳಗೆ ಸೂರ್ಯವೂ ಇದೆ. ಇದೆಲ್ಲ ಅಲ್ಲಿಯ ಮಾತನ್ನ ಹೇಳ್ತಾ ಇರೋದು. ಸೊ ಇದನ್ನು ಯಾರು ಇವುಗಳ ಈಗ ಇಂಗ್ಲೀಷ್ನಲ್ಲಿ ಆಕ್ಸಿಮೊರಾನ್ ಅಂತ ಒಂದು ಕಂಡೀಷನ್ ಇದೆ ನೋಡಿ, ಆ ರೀತಿಯದ್ದಿದು ವಿರೋಧಾಭಾಸ ಅಂತ ಕನ್ನಡದಲ್ಲಿ ತುಂಬ ತುಂಬ ಅಗ್ಗವಾಗಿ ನಾವು ಹೇಳ್ಕೊಂಡ್ಬಿಡ್ತೇವೆ. ಈಗ ಸೌಂಡ್ನೆಸ್ ಆಫ್ ಸೈಲೆನ್ಸ್ ಅಂತ ನಾ ಹೇಳಿದ್ರೆ it is sound silence. Sound ಅಂದರೆ ಪ್ರಫೌಂಡ್ ಅನ್ನೋ ಅರ್ಥದಲ್ಲಿ, but sound and silence are opposite ಅಲ್ವಾ?
Yes.
ಇವತ್ತಷ್ಟೇ ಕ್ಲಾಸ್ನಲ್ಲಿ ಯಾರನ್ನೋ ಕೇಳ್ತಾ ಇದ್ದೆ, the silence mean soundlessness or something else? ಇಂಗ್ಲೀಷ್ನಲ್ಲಿ ನಿಶ್ಶಬ್ದ ಅಂದರೆ ಸೈಲೆನ್ಸ್, ಇಂಗ್ಲೀಷಿನ ಸೈಲೆನ್ಸು ಕನ್ನಡದ ನಿಶ್ಶಬ್ದಕ್ಕೆ ಸರಿಸಾಟಿ ಅಲ್ಲ ಅಲ್ವಾ? ನಿಶ್ಶಬ್ದ ಅಂದರೆ ಶಬ್ದ ಇಲ್ಲದೆ ಇರೋದು. Silence means something else.
Okay.
ಆಮೇಲೆ ಇಂಗ್ಲೀಷ್ನಲ್ಲಿ ಇನ್ನೊಂದಿದೆಯಲ್ಲ, there's lull or silence before a storm ಅಂತೆಲ್ಲ ಮಾತು.
ಹ್ಞೂ ಹ್ಞೂ
ಈ ಥರ ಮಾತುಗಳಿದೆ. ಇದೆಲ್ಲ ಮನುಷ್ಯ ಕಂಡುಕೊಂಡಂಥ ಸತ್ಯಗಳು, ಅವುಗಳನ್ನು ಪದ್ಯಾತ್ಮಕವಾಗಿ ಹೇಳಿರುವಂಥದ್ದು. ಪ್ರತಿಯೊಂದು ಗಾದೆನೂ ಅದೇ ರೀತಿಯದು. ಹಾಗೇನೇ ಇವುಗಳೆಲ್ಲವುದನ್ನು ತಗೊಂಡು ಬಂದರೆ ನೋಡಿ, ಕೊನೆಯಲ್ಲಿ ಏನು ಹೇಳುತ್ತೆ ಇದು ಅಂತ ಹೇಳಿದ್ರೆ, ಯಾವನಿಗೆ ಇದೆಲ್ಲ ಅರ್ಥವಾಗುತ್ತೆ, ಇದೆಲ್ಲ ಮಾಡರ್ನ್ ಫಿಸಿಕ್ಸ್ ಟಾಕ್ಸ್. ನೀರೊಳಗೆ ಈಗ ನೋಡಿ, ನಿಮಗೆ ಗೊತ್ತಿರಬಹುದು, ಭೂಮಿಯ ಮೇಲೆ ಮುಕ್ಕಾಲು ಪಾಲು ನೀರಿದೆ,
ನೀರಿದೆ. ಹ್ಞೂ.
ಇನ್ನು ಕಾಲು ಭಾಗ ಮಾತ್ರ ಭೂಮಿ ಇದೆ.
ಭೂಮಿ. ಹ್ಞೂ.
ನಿಮ್ಮ ದೇಹದೊಳಗೂ ಮುಕ್ಕಾಲು ಪಾಲು ನೀರಿದೆ, ಕಾಲು ಭಾಗ ಮಾತ್ರ ಉಳಿದಿದ್ದಿದೆ. ಇದು ಈ ಸತ್ಯವನ್ನು ಯಾರು ಕಂಡುಕೊಂಡಿರ್ತಾನೆ ಅವನಿಗೆ ತಾನು ಭೂಮಿಯೇ ಅನ್ನೋದು ಅರ್ಥ ಆಗುತ್ತೆ. ಇದು ಈ ಹಂತದಲ್ಲಿ ಅದು ಒಂದು ಪದ್ಯ ಆಗತ್ತೆ.
ಓಕೆ.
ಅಥವಾ ಸೂರ್ಯನಲ್ಲಿ ಏನೇನು ಏನು ಹೇಳೋದು, ದಹಿಸುವ ಜ್ವಲಿಸುವ ಧಾತುಗಳಿದೆಯಲ್ಲ, ಅದು ಮನುಷ್ಯನಲ್ಲೂ ಇದೆ.
ಓಕೆ.
ಆಯಿತಾ? ಅಂದರೆ ನಾನು ಸೂರ್ಯ ಅನ್ನೋದು ಮೆಟಫರ್ ಹೌದು, ಅದು ನಿಜವಾದ ಅರಿವು. ನಾನು ಸೂರ್ಯ, ನಾನು ಸೂರ್ಯನಾಗಬಲ್ಲೆ. ಇದನ್ನೇ ಉಪನಿಷತ್ಗಳು ಹೇಳಿದ್ದು ಇದನ್ನೇ. ಬ್ರಹ್ಮ ಅಂತ ಒಂದಿದೆ, ಅದು ಆತ್ಮವೆನ್ನುವ ನೀನು ಬೇರೆ ಅಲ್ಲ. ಅಂದರೆ ಅದನ್ನೇ ಆದಿಶಂಕರರು ಹೇಳಿದ್ದು, I am that, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರಲ್ಲ, ನಾನು ಅದು ಒಂದೇ. ನೀವು ರೂಮಿಯ ಪದ್ಯಗಳನ್ನು ಓದಿದ್ರು ಕೂಡ ಅದೇ ಅನ್ಸಕ್ಕೆ ಶುರುವಾಗತ್ತೆ. ಸೊ ಇವುಗಳನ್ನೆಲ್ಲ ಅರ್ಥ ಆದರೆ ನಿಮಗೆ ಕೊನೆಯಲ್ಲಿ ಏನು ಹೇಳುತ್ತೆ, ಒಂದು ನಿಮಗೆ ಅರ್ಥದ ನಾವೇಕ್ ಸಿಗುತ್ತೆ.
ನೀರು, ಬೆಂಕಿ, ಸೂರ್ಯ, ಮೋಡ, ಗಾಳಿ, ನಕ್ಷತ್ರ, ಸಂವತ್ಸರಗಳನ್ನು ಅಳೆದವರು ಅರಿತವರು ಮಾತ್ರ ಈ ನಾವೆಯನ್ನೇರಬಹುದು. ಆಗ ಅರ್ಥ ಮನಗಾಣುವುದು. ಕಡೆಗೆ ಬೆಡಗಿನ ಬೆಡಗು ಕಡಿಯದೆ ಆಡಬಹುದು.
ಸೊ ಫೈನಲಿ ಒಂದು ನಾವೇ ಬರುತ್ತೆ. ನೀವು ಇವೆಲ್ಲವುದನ್ನು ಅರ್ಥ ಮಾಡಿಕೊಂಡ್ರೆ ಒಂದು ನಾವೇ ಬರುತ್ತೆ, ಅದು ಅರ್ಥದ ನಾವೇ. ಅದನ್ನು ಏರಿಕೊಂಡು ನೀವು ಹೊರಟ್ರೆ ಅದು ಈ ಜಗತ್ತು ಅನ್ನುವ ಸಂಸಾರದ ಕಡಲನ್ನು ದಾಟಿಸ್ಬಿಟ್ಟು ಅಮರ್ತ್ಯಕ್ಕೆ ಕೊಂಡೊಯ್ಯುತ್ತೆ ಅನ್ನೋದು ಇದರ ಅರ್ಥ.
ಮಾಲಿಂಗಿ ತಾಯಿ ಆಲಿಂಗೆಸನ್ನ ನವಿಲಂತೆ ತೆರೆದು ಗರಿ ಸವರಿಸನ್ನ ಸಾವರಿಸಿ ಕಾದಿರಿಸಿ ತಂದೆ
ತಂದೇನೆಡೆ ಅನ್ನ ಸ್ವೀಕರಿಸು ಬಾ ಹರಸು ನನ್ನೆಲ್ಲೆಡೆಯನ್ನ. ಹಗಲೇನು ಇರುಳೇನು ನೆನೆದೇವು ನಿನ್ನ, ಪಾಪದ ಮಕ್ಕಳು ನಾವು ಮಾಡಮ್ಮ ಮನ್ನ. ಕಾಯೇ ತಾಯೇ ಜಗದೆಲ್ಲ ಬೆನ್ನ, ನಾಗರು ಕಾಯುವ ಹಾಗೆ ಕೊಪ್ಪರಿಗೆ ಹೊನ್ನ.
ಓ.
ಅಪ್ಪನಂತೆಯೇ ನೀನು ಅತ್ಯಪ್ಪಟ ಚಿನ್ನ, ಅಪ್ಪಿಯೇ ಅಪ್ಪಣೆಯೇ ತಪ್ಪದೆ ಜೋಪಾನ. ತಪ್ಪಿಯಾದರೆ ಲೋಕ ಡೋಲಾಯಮಾನ, ಒಪ್ಪೆಯಾದರೆ ತಾಯಿ ಬೇಡಲಿ ಯಾರನ್ನ. ಮನಸ್ಸೇ ಮನಸ್ಸನ್ನಿರಿದು ಕೊರೆದಂತೆ ಕನ್ನ, ಕನ್ನಡಿಯೊಡೆದ ಬಿಂಬ ಯಾಕಿಷ್ಟು ಭಿನ್ನ. ದುಷ್ಟಾದಿಕೂಟ ಜನ ಸಂಪರ್ಕಕ್ಕೆ ಮುನ್ನ, ಕಷ್ಟಕೋಟಲೆ ಕಡಿದು ಸಂತೈಸು ನನ್ನ. ಮಾಲಿಂಗಿ ತಾಯೇ ಆಲಂಗಿಸೆನ್ನ, ನವಿಲಂತೆ ತೆರೆದು ಗರಿ ಸವರಿಸಿನ್ನ.
ನಾಗರಾಜ್ ವಸ್ತಾರೆ ಅವರ ಈ ಒಂದು ಐತಿಹಾಸಿಕ ಕಾದಂಬರಿ ಬಗ್ಗೆ ನಾವು ಮಾತಾಡಿದ್ವಿ. ಆದರೆ ಅದರಲ್ಲಿ ಇತಿಹಾಸನೂ ಇದೆ, ಅದರಲ್ಲಿ ಕಲ್ಪನೆಯೂ ಇದೆ, ಅದರಲ್ಲಿ ಪುರಾಣನೂ ಇದೆ, ಅದರಲ್ಲಿ ನಮ್ಮ ಬದುಕು ಕೂಡ ಇದೆ ಅಂತ ನನಗನ್ಸುತ್ತೆ. ವಸ್ತಾರೆ ಅವರು ತುಂಬ ತುಂಬ ಧನ್ಯವಾದ, ನಮ್ಮ ಜೊತೆ ಇಷ್ಟೊತ್ತು ನೀವು ಮಾತಾಡಿದ್ರಿ.
ನನಗೂ ಮಹಾ ಖುಷಿಯಾಯಿತು. ಆಮೇಲೆ ಇಷ್ಟು ಸರಾಗವಾಗಿ, ಸಲೀಸಾಗಿ, ಸುಲಲಿತವಾಗಿ, ಅಸ್ಖಲಿತವಾಗಿ ಮಾತಾಡ್ತೀನಿ ನನಗೆ ಅನಿಸಿರಲಿಲ್ಲ. ನೀವು ಅಷ್ಟೇ ನನ್ನನ್ನು ನಾನೇನಾದರೂ ಚೆನ್ನಾಗಿ ಮಾತಾಡಿದ್ದೀನಿ ಅಂತ ಯಾರಿಗಾದರೂ ಅನ್ಸಿದ್ರೆ ಅದರ ಶ್ರೇಯಸ್ಸು ನಿಮಗೆ ಅಂತ.
Okay, thank you. That's a compliment for me. ನನಗೆ ಖುಷಿ ಆಯಿತು. ಬಟ್ ಅವತ್ತು ಅವ್ರು ಯಾವಾಗ ಸಿಕ್ಕಾಗೂ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇದೊಂದು ಅದ್ಭುತವಾದ ಸಂದರ್ಭ, ಹೀಗಾಗಿ ಇನ್ನೂ ಚೆನ್ನಾಗಿ ಮಾತಾಡಿದರು. ಸೊ ತುಂಬ ತುಂಬ ಧನ್ಯವಾದ ಮತ್ತೊಂದು ಸಲ ನಿಮಗೆ.
ನಮಸ್ಕಾರ.
ನಿಮ್ಮ ಪುಸ್ತಕ ನಾನು ಕಂಪ್ಲೀಟ್ ಓದಿ ನಾನು ನಿಮಗೆ ಖಂಡಿತ ಭೇಟಿ ಮಾಡ್ತೀನಿ ಅಥವಾ ಕಾಲ್ ಮಾಡ್ತೀನಿ.
ಮಾಡಿ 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 ಮಾಡಿ.
ಎಸ್. ಸೊ ಸ್ನೇಹಿತರೆ, ಇದು ನಿಯುಕ್ತಿ ಪುರಾಣ. ಇದರ ಲಿಂಕ್, ಆನ್ಲೈನ್ ಲಿಂಕ್ ನಮ್ಮ ಕಮ್ಯುನಿಟಿ ಪೇಜಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಎಲ್ಲ ಕಡೆ ಇರುತ್ತೆ. ಇದನ್ನು ನೀವು ಓದಿ, ಗಂಭೀರವಾದ ಓದುಗರು ಓದಬಹುದು ಅಥವಾ ಕಥೆ ಬೇಕೆನ್ನೋ ಓದುಗರು ಕೂಡ ಓದ್ಬೋದು ಅಂತ ನನಗನ್ಸುತ್ತೆ. ಇಲ್ಲಿ ಹಿಂದೆ ಸಂತೋಷ್ ಕುಮಾರ್ ಮೆಹಂದಳೆ ಅವರು ಒಂದು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಐತಿಹಾಸಿಕ ಕಥನವನ್ನು ಜನಪದೀಯ ನೆಲೆಯಲ್ಲಿ ವಿಕಸನಗೊಳಿಸುತ್ತಾ ಕಥನ ಕಾಲದ ಜೊತೆಗೆ ಆಯಾ ದೇಶಕಾಲದ ಚಿತ್ರಣವನ್ನು ತೆರೆದಿಡುವ ಕಾದಂಬರಿ ಈ ನಿಯುಕ್ತಿ ಪುರಾಣ. ಕಥೆಯ ಮಟ್ಟಿಗೆ ಅಗಾಧ ಅಳತೆಯ ಕ್ಯಾನ್ವಾಸ್ ಹೊಂದಿರುವ ಇದು ಸುಲಭಕ್ಕೆ ಗ್ರಹಿಸಿ ಹಿಡಿದಿಡಲು ಆಗದಷ್ಟು ದೊಡ್ಡ ಕಥನ. ಹೀಗೆ ಅವರು ಬರ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ನಾನು ಹೇಳಿದ್ದೊಂದು ಇಲ್ಲಿ ಬಂದಿದೆ. ಹೊಸ ಓದುಗನಿಗೆ ಮತ್ತು ಜನಪದೀಯ ರುಚಿ ಗ್ರಹಿಸಿದವರಿಗೆ, ಗ್ರಂಥಸ್ಥ ಭಾಷೆಯನ್ನಷ್ಟೇ ಓದುವವರಿಗೆ ನಿಯುಕ್ತಿ ಪುರಾಣ ಕೊಂಚ ಒಗರು ಕೂಡ. ಆದರೆ ಪಟ್ಟು ಬಿಡದೆ ಓದಿಗೆ ಬಿದ್ದರೆ ಪಳಗಿ ಬಿಡುವ ಬರಹದ ಶೈಲಿಗೆ ಗೊತ್ತಿಲ್ಲದೆ ಆಪ್ತವಾಗಿಸುವ ಹಿಡಿತಾ ಇದೆ. ಭಾಳ ಚೆನ್ನಾಗಿ ಬರೆದಿದ್ದಾರೆ ಸಂತೋಷ್ ಅವರು. ಸೊ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತಾ ನಾನು ಈ ಒಂದು ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ.